ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಫೆಬ್ರವರಿ 3ರ ಡೈಲಿ ಕರೆಂಟ್ ಅಫೇರ್ಸ್ MCQಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗಿದೆ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ನಿಮ್ಮ ಸ್ನೇಹಿತರಿಗೆ, ಗ್ರೂಪ್ಗಳಿಗೆ ಶೇರ್ ಮಾಡಿ ಹಾಗೂ ತಪ್ಪದೇ ಮರೆಯದೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನು ಕೊಡಿ. ಕೆಳಗಡೆ ಲೈಕ್ ಅಂತ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ ಲೈಕ್ ಕೊಡಿ. ಬನ್ನಿ, ಇಂದಿನ ಕರೆಂಟ್ ಅಫೇರ್ಸ್ ವಿಡಿಯೋದ ಒಂದು ಪ್ರಶ್ನೋತ್ತರಗಳನ್ನು ಆರಂಭ ಮಾಡೋಣ. ಮೊದಲ ಪ್ರಶ್ನೆ ನೋಡಿ, ವಿಶ್ವ ಜೌಗು ಪ್ರದೇಶ ದಿನವನ್ನ ಪ್ರತಿ ವರ್ಷ ಯಾವ ದಿನದಂದು ಆಚರಿಸಲಾಗುತ್ತದೆ? ಉತ್ತರ ಆಪ್ಷನ್ 2, ಫೆಬ್ರವರಿ 2ರಂದು. ಪ್ರತಿ ವರ್ಷ ಫೆಬ್ರವರಿ 2ರಂದು ವಿಶ್ವ ಜೌಗು ಪ್ರದೇಶ ದಿನವನ್ನಾಗಿ ಆಚರಿಸಲಾಗುತ್ತದೆ. ಈ ದಿನದಂದು ಭಾರತವು 4 ಹೊಸ ರಾಮ್ಸಾರ್ ತಾಣಗಳನ್ನು ತನ್ನ ಪಟ್ಟಿಗೆ ಸೇರಿಸಿದೆ. ಇದು ದೇಶದ ಒಟ್ಟು ರಾಮ್ಸಾರ್ ತಾಣಗಳ ಸಂಖ್ಯೆಯನ್ನು ಈಗ 89ಕ್ಕೆ ಹೆಚ್ಚಳ ಮಾಡಿದೆ. ಫೆಬ್ರವರಿ 2ರಂದು ಒಟ್ಟು 4 ತಾಣಗಳನ್ನು ರಾಮ್ಸಾರ್ ಪಟ್ಟಿಗೆ ಭಾರತ ಸೇರ್ಪಡೆ ಮಾಡಿದೆ. ಹೊಸದಾಗಿ ಸೇರಿಸಲಾಗಿರುವಂತಹ ತಾಣಗಳು ಯಾವುದಂದ್ರೆ ತಮಿಳುನಾಡಿನ ಸಕ್ಕರಕೊಟ್ಟೈ ಮತ್ತು ಥರ್ತಂಗಲ್ ಪಕ್ಷಿಧಾಮಗಳು ಮತ್ತು ಸಿಕ್ಕಿಂನ ಖೆಚಿಯೋಪಲ್ರಿ ಜೌಗು ಪ್ರದೇಶ ಮತ್ತು ಜಾರ್ಖಂಡ್ನ ಉದ್ವಾ ಸರೋವರ. ಈ ಒಟ್ಟು 4 ಜೌಗು ತಾಣಗಳನ್ನು ರಾಮ್ಸಾರ್ ತಾಣ ಅಂತ ಭಾರತವು ಪಟ್ಟಿ ಮಾಡಿದೆ. ವಿಶ್ವ ಜೌಗು ಭೂಮಿ ದಿನದ ಇತಿಹಾಸದ ಬಗ್ಗೆ ನೋಡೋದಾದ್ರೆ ಅಥವಾ ತೇವ ಭೂಮಿ ದಿನದ ಬಗ್ಗೆ ನೋಡೋದಾದ್ರೆ, ಪ್ರತಿ ವರ್ಷ ಫೆಬ್ರವರಿ 2ರಂದು ವಿಶ್ವ ಜೌಗು ಪ್ರದೇಶ ದಿನವನ್ನು ಆಚರಿಸಲಾಗುತ್ತೆ. ಫೆಬ್ರವರಿ 2 1971ರಂದು ಇರಾನ್ನ ರಾಮ್ಸಾರ್ ನಗರದಲ್ಲಿ ನಡೆದಿರುವಂತಹ ಸಮಾವೇಶದಲ್ಲಿ ಜೌಗು ಪ್ರದೇಶದ ಅಥವಾ ತೇವ ಪ್ರದೇಶದ ಸಂರಕ್ಷಣೆಯ ಬಗ್ಗೆ ಚರ್ಚೆ ಮಾಡಲಾಯಿತು. ಈ ಒಂದು ಇರಾನ್ನ ರಾಮ್ಸಾರ್ ನಗರ ಕ್ಯಾಸ್ಪಿಯನ್ ಸಮುದ್ರದ ದಡದಲ್ಲಿದೆ. ವೆರಿ ಇಂಪಾರ್ಟೆಂಟ್, ನೋಟ್ ಮಾಡಿಟ್ಕೊಳ್ಳಿ. ಈ ಸಮಾವೇಶದಲ್ಲಿ ತೇವ ಪ್ರದೇಶದ ಸಂರಕ್ಷಣೆಗೆ ರೂಪುರೇಷೆಗಳನ್ನು ಒದಗಿಸಲಾಗಿದೆ. 1975ರಲ್ಲಿ ವಿಶ್ವ ತೇವ ಭೂ ದಿನವನ್ನು ಜಾರಿಗೆ ತರಲಾಯಿತು. ಅಂದಿನಿಂದ ವಿಶ್ವದ 99ಕ್ಕೂ ಹೆಚ್ಚು ವಿಶ್ವಸಂಸ್ಥೆಯ ಸದಸ್ಯ ರಾಷ್ಟ್ರಗಳಲ್ಲಿ ಈ ದಿನವನ್ನು ಆಚರಿಸುವ ಮೂಲಕ ಜೌಗು ಭೂಮಿಯನ್ನು ರಕ್ಷಿಸುವ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂತಹ ಕೆಲಸವನ್ನ ಮಾಡಿಕೊಂಡು ಬರಲಾಗ್ತಾ ಇದೆ. ಕೆರೆಗಳು ಮತ್ತು ಬಾವಿಗಳಿಗೆ ಯಾವುದನ್ನ ಬಿಡುಗಡೆ ಮಾಡುವುದರಿಂದ ಸೊಳ್ಳೆಗಳನ್ನು ನಿಯಂತ್ರಿಸಲು ಸಹಾಯವಾಗುತ್ತದೆ? ಉತ್ತರ ಆಪ್ಷನ್ 1, ಗ್ಯಾಂಬೂಸಿಯಾ ಮೀನು. ದೇಶದ ವಿವಿಧೆಡೆ ಸೊಳ್ಳೆಗಳ ನಿಯಂತ್ರಣಕ್ಕೆ ಜಲ ಮೂಲಗಳಲ್ಲಿ ಬಿಡುಗಡೆ ಮಾಡುತ್ತಿರುವಂತಹ ಗ್ಯಾಂಬೂಸಿಯಾ ಅಫಿನಿಸ್ ಮತ್ತು ಪೊಸಿಲಿಯಾ ರೆಟಿಕ್ಯುಲಾಟಾ ಜಾತಿಯ ಮೀನುಗಳ ಕುರಿತು ಪ್ರತಿಕ್ರಿಯೆ ಸಲ್ಲಿಸುವಂತೆ ಕೇಂದ್ರ ಸರ್ಕಾರಕ್ಕೆ ರಾಷ್ಟ್ರೀಯ ಹಸಿರು ನ್ಯಾಯಪೀಠ ಅಥವಾ NGT ನೋಟಿಸನ್ನು ಜಾರಿಗೊಳಿಸಿದೆ. ಕರ್ನಾಟಕ, ಅಸ್ಸಾಂ, ಅರುಣಾಚಲ ಪ್ರದೇಶ, ಗುಜರಾತ್, ಮಹಾರಾಷ್ಟ್ರ, ರಾಜಸ್ಥಾನ, ತಮಿಳುನಾಡು, ಉತ್ತರ ಪ್ರದೇಶ, ಒಡಿಶಾ, ಪಂಜಾಬ್ ಮತ್ತು ಆಂಧ್ರ ಪ್ರದೇಶಗಳ ಒಂದು ಕೆರೆ, ಕಟ್ಟೆ ಮತ್ತಿತರ ಜಲಮೂಲಗಳಲ್ಲಿ ಸೊಳ್ಳೆ ನಿಯಂತ್ರಿಸಲು ಗ್ಯಾಂಬೂಸಿಯಾ ಆಫಿನಿಸ್ ಮೀನನ್ನ ಬಿಡುಗಡೆ ಮಾಡಲಾಗ್ತಾ ಇದೆ. ಅಲ್ಲದೆ ಮಹಾರಾಷ್ಟ್ರ, ಕರ್ನಾಟಕ, ಪಂಜಾಬ್ ಮತ್ತು ಒಡಿಶಾ ರಾಜ್ಯಗಳಲ್ಲಿ ಗಪ್ಪಿ ಜಾತಿಯ ಮೀನು ಅಥವಾ ಪೊಸಿಲಿಯಾ ರೆಟಿಕ್ಯುಲಾಟಾ ಮೀನನ್ನ ಬಿಡಲಾಗ್ತಾ ಇದೆ ಅಂತ ಅರ್ಜಿಯಲ್ಲಿ ಉಲ್ಲೇಖಿಸಲಾಗಿದೆ. ಆಕ್ರಮಣಕಾರಿ ಪ್ರಭೇದಗಳ ಕುರಿತು ಅಧ್ಯಯನ ನಡೆಸುತ್ತಿರುವಂತಹ ತಜ್ಞರ ಗುಂಪಿನ ವರದಿಯ ಪ್ರಕಾರ ಈ ಮೀನುಗಳು ವಿಶ್ವದ 100 ಅತಿ ಆಕ್ರಮಣಕಾರಿ ಜಾತಿಗಳ ಪಟ್ಟಿಯಲ್ಲಿವೆ ಅಂತ ಅರ್ಜಿಯಲ್ಲಿ ಉಲ್ಲೇಖಿಸಲಾಗಿದೆ. ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ ದೇಶಗಳಲ್ಲಿ ಈ ಸೊಳ್ಳೆ ನಿಯಂತ್ರಣ ಮೀನುಗಳ ಮೇಲೆ ನಿಷೇಧವನ್ನ ಹೇರಲಾಗಿದೆ. ರಾಷ್ಟ್ರೀಯ ಹಸಿರು ನ್ಯಾಯಪೀಠದ ಬಗ್ಗೆ, NGT ಬಗ್ಗೆ ನೋಡೋದಾದ್ರೆ, ರಾಷ್ಟ್ರೀಯ ಹಸಿರು ನ್ಯಾಯಪೀಠ ಅಥವಾ NGT, national green tribunal ಅಂತ ಕರೀತಾರೆ. ಇದು ಅಕ್ಟೋಬರ್ 18, 2010ರಂದು ಸ್ಥಾಪನೆಯಾಗಿದೆ. ಇದು ಭಾರತದ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಕಾಯ್ದೆ 2010ರ ಅಡಿಯಲ್ಲಿ ಸ್ಥಾಪಿಸಲಾಗಿರುವಂತಹ ಒಂದು ವಿಶೇಷ ನ್ಯಾಯಾಧೀಕರಣವಾಗಿದೆ. ಈ ಪೀಠವು ಪರಿಸರಕ್ಕೆ ಸಂಬಂಧಿಸಿರುವಂತಹ ಸಮಸ್ಯೆಗಳನ್ನು ಪರಿಹರಿಸಲು ಮತ್ತು ಪರಿಸರ ನ್ಯಾಯವನ್ನು ಉತ್ತೇಜಿಸಲು ಶ್ರಮಿಸುತ್ತದೆ. ರಾಷ್ಟ್ರೀಯ ಹಸಿರು ನ್ಯಾಯಪೀಠದ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ಯಾವ ಭಾರತೀಯ ಮೂಲದ ಗಾಯಕಿಗೆ 2025ನೇ ಸಾಲಿನ ಪ್ರತಿಷ್ಠಿತ ಗ್ರಾಮಿ ಪ್ರಶಸ್ತಿ ಲಭಿಸಿದೆ? ಉತ್ತರ ಆಪ್ಷನ್ 2, ಚಂದ್ರಿಕಾ ಟಂಡನ್. ಭಾರತೀಯ ಮೂಲದ ಗಾಯಕಿ ಚಂದ್ರಿಕಾ ಟಂಡನ್ಗೆ 2025ನೇ ಸಾಲಿನ ಪ್ರತಿಷ್ಠಿತ ಗ್ರಾಮಿ ಪ್ರಶಸ್ತಿ ಲಭಿಸಿದೆ. ಚಂದ್ರಿಕಾ ಟಂಡನ್ ಪ್ರಾಚೀನ ಮಂತ್ರಗಳನ್ನು ವಿಶ್ವ ಸಂಗೀತದೊಂದಿಗೆ ಬೆರೆಸುವ ತ್ರಿವೇಣಿ ಆಲ್ಬಂಗಾಗಿ ಗ್ರಾಮಿ ಪ್ರಶಸ್ತಿಯನ್ನು ಗೆದ್ದುಕೊಂಡಿದ್ದಾರೆ. ಟಂಡನ್ ಅವರು ಪೆಪ್ಸಿಕೋ ಕಂಪನಿಯ ಮಾಜಿ CEO ಆಗಿದ್ದಂತಹ ಇಂದ್ರಾ ನೂಯಿ ಅವರ ಹಿರಿಯ ಸಹೋದರಿ ಆಗಿದ್ದಾರೆ. ಈ ಹಿಂದೆ ಟಂಡನ್ ಅವರು 2009ರಲ್ಲಿ ಸೋಲ್ ಕಾಲ್ ಎನ್ನುವಂತಹ ಆಲ್ಬಂಗೆ ಮೊದಲನೇ ಬಾರಿ ಗ್ರಾಮಿ ಪ್ರಶಸ್ತಿ ಗೆದ್ದಿದ್ರು. 2024ರ ಆಗಸ್ಟ್ 30ರಂದು ಈ ಒಂದು ತ್ರಿವೇಣಿ ಆಲ್ಬಮ್ ಬಿಡುಗಡೆ ಆಗಿದೆ. 2024ನೇ ಸಾಲಿನ ಗುರು ಬಸವ ಪುರಸ್ಕಾರ ಯಾರಿಗೆ ಲಭಿಸಿದೆ? ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನ 50% ಡಿಸ್ಕೌಂಟ್ ಅಲ್ಲಿ ಪಡಿಬೇಕಂದ್ರೆ ನಮ್ಮ ನಂಬರ್ 9380463196 ನಂಬರ್ಗೆ ವಾಟ್ಸಪ್ ಮಾಡಿ. ಇದರ ಉತ್ತರ ಆಪ್ಷನ್ 3, ಗೋರು ಚನ್ನಬಸಪ್ಪ ಅವರಿಗೆ 2024ನೇ ಸಾಲಿನ ಗುರು ಬಸವ ಪುರಸ್ಕಾರ ಲಭಿಸಿದೆ. ಬೀದರ್ನ ಬಸವ ಸೇವಾ ಪ್ರತಿಷ್ಠಾನವು ಪ್ರತಿ ವರ್ಷ ನೀಡುವಂತಹ ಪ್ರತಿಷ್ಠಿತ ಗುರು ಬಸವ ಪುರಸ್ಕಾರ ಪ್ರಶಸ್ತಿಗೆ ಈ ಬಾರಿ ಹಿರಿಯ ವಿದ್ವಾಂಸರಾಗಿರುವಂತಹ ಗೋರು ಚನ್ನಬಸಪ್ಪ ಅವರನ್ನ ಆಯ್ಕೆ ಮಾಡಲಾಗಿದೆ. ಈ ಪ್ರಶಸ್ತಿಯು 51,000 ರೂಪಾಯಿ ನಗದು, ಪ್ರಶಸ್ತಿ ಪತ್ರ ಮತ್ತು ಫಲಕವನ್ನ ಒಳಗೊಂಡಿದೆ. ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರದ ವರದಿಯ ಪ್ರಕಾರ 2022ರಲ್ಲಿ ಭಾರತದಲ್ಲಿ ಹುಲಿಗಳ ಸಂಖ್ಯೆ ಎಷ್ಟು?
ಉತ್ತರ ಆಪ್ಷನ್ 2, 3682. ಭಾರತದಲ್ಲಿ ಹುಲಿಗಳ ಸಂಖ್ಯೆಯು ಕಳೆದ ದಶಕದಲ್ಲಿ ದ್ವಿಗುಣಗೊಂಡಿದೆ. 2010ರಲ್ಲಿ 1706 ಇದ್ದಂತಹ ಹುಲಿಗಳ ಸಂಖ್ಯೆ 2022ರಲ್ಲಿ 3682ಕ್ಕೆ ಏರಿದೆ ಅಂತ ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ ವರದಿ ಮಾಡಿದೆ. ಇದು ಹುಲಿಗಳ ಜಾಗತಿಕ ಸಂಖ್ಯೆಯ ಶೇಕಡ 75ರಷ್ಟಾಗಿದೆ. ಈ ಹೆಚ್ಚಳವು ಹುಲಿಗಳ ಆವಾಸ ಸ್ಥಾನಗಳಲ್ಲಿ ವಾಸಿಸುವ ಸಮುದಾಯಗಳ ಜೀವನ ಮಟ್ಟ ಸುಧಾರಣೆಯೊಂದಿಗೆ ಸಂಬಂಧ ಹೊಂದಿದೆ. ಮಾನವ ವನ್ಯಜೀವಿ ಸಂಘರ್ಷವನ್ನ ಕಡಿಮೆ ಮಾಡಲಾಗಿದೆ. ಅಂದರೆ ಮಾನವರು ಮತ್ತು ಹುಲಿಗಳಿಗೆ ಬೇಟೆಯಾಡುವುದನ್ನು ಕಡಿಮೆ ಮಾಡಿಸಲಾಗಿದೆ ಮತ್ತು ಪರಿಸರ ಪ್ರವಾಸೋದ್ಯಮದಿಂದ ಆದಾಯ ಕೂಡ ಹೆಚ್ಚಳಾಗ್ತಾ ಇದೆ. ಅಧ್ಯಯನದ ಪ್ರಕಾರ ರಾಷ್ಟ್ರೀಯ ಉದ್ಯಾನವನಗಳು ಮತ್ತು ವನ್ಯಜೀವಿ ಅಭಯಾರಣ್ಯಗಳಿಲ್ಲದಂತಹ ಪ್ರದೇಶಗಳಲ್ಲಿ ನಗರೀಕರಣ ಮತ್ತು ಜನಸಂಖ್ಯೆ ಹೆಚ್ಚಳದಿಂದ ಹುಲಿಗಳು ಕಣ್ಮರೆಯಾಗಿವೆ. ಭಾರತದ ಮೊದಲ ಕೃತಕ ಬುದ್ಧಿಮತ್ತೆ ಅಥವಾ AI ವಿಶ್ವವಿದ್ಯಾನಿಲಯ ಯಾವ ರಾಜ್ಯದಲ್ಲಿದೆ? ಉತ್ತರ ಆಪ್ಷನ್ 2, ಮಹಾರಾಷ್ಟ್ರ. ಮಹಾರಾಷ್ಟ್ರವು ಭಾರತದ ಮೊಟ್ಟ ಮೊದಲ ಕೃತಕ ಬುದ್ಧಿಮತ್ತೆ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವಿಶ್ವವಿದ್ಯಾನಿಲಯವನ್ನು ಸ್ಥಾಪನೆ ಮಾಡಲಿದೆ. ಈ ಮಹತ್ವದ ಯೋಜನೆಯನ್ನ ಕಾರ್ಯಗತಗೊಳಿಸಲು ಮತ್ತು ಅನುಷ್ಠಾನಗೊಳಿಸಲು ಒಂದು ವಿಶೇಷ ಕಾರ್ಯಪಡೆಯನ್ನು ರಚನೆ ಮಾಡಲಾಗಿದೆ. ಈ ವಿಶ್ವವಿದ್ಯಾನಿಲಯವು ಕೃತಕ ಬುದ್ಧಿಮತ್ತೆಯ ಸಂಶೋಧನೆ, ಅಭಿವೃದ್ಧಿ, ಶಿಕ್ಷಣ ಮತ್ತು ನಾವೀನ್ಯತೆಗಳಿಗೆ ವಿಶೇಷ ಒತ್ತನ್ನು ನೀಡಲಿದೆ. ಕೈಗಾರಿಕೆ, ಶಿಕ್ಷಣ ಸಂಸ್ಥೆಗಳು ಮತ್ತು ಸರ್ಕಾರಗಳ ನಡುವಿನ ಸಹಯೋಗವನ್ನು ಉತ್ತೇಜಿಸುವ ಮೂಲಕ ಈ ವಿಶ್ವವಿದ್ಯಾನಿಲಯವು ಕೃತಕ ಬುದ್ಧಿಮತ್ತೆಯ ಭವಿಷ್ಯವನ್ನು ರೂಪಿಸುವಲ್ಲಿ ಒಂದು ಪ್ರಮುಖ ಪಾತ್ರವನ್ನು ವಹಿಸಲಿದೆ. ಈ ಕಾರ್ಯಪಡೆಯು ಶೈಕ್ಷಣಿಕ ತಜ್ಞರು, ಕೈಗಾರಿಕೋದ್ಯಮಿಗಳು ಮತ್ತು ಸರ್ಕಾರಿ ಅಧಿಕಾರಿಗಳನ್ನು ಒಳಗೊಂಡಿದೆ. ಇದು ಯೋಜನೆಯ ಸಮಗ್ರ ಮತ್ತು ಪರಿಣಾಮಕಾರಿ ಅನುಷ್ಠಾನವನ್ನು ಖಾತ್ರಿಪಡಿಸುತ್ತದೆ. ಉತ್ತರ ಪ್ರದೇಶ ಸರ್ಕಾರವು ಇತ್ತೀಚೆಗೆ ಯಾವ ನಗರದಲ್ಲಿ ಆಪರೇಷನ್ 11 ಅನ್ನು ಜಾರಿಗೆ ತಂದಿದೆ? ಉತ್ತರ ಆಪ್ಷನ್ 1, ಪ್ರಯಾಗ್ ರಾಜ್. ಪ್ರಯಾಗ್ ರಾಜ್ ನಡೆಯುತ್ತಿರುವಂತಹ ಮಹಾಕುಂಭಮೇಳದಲ್ಲಿ ಪಂಚಮಿ ಪುಣ್ಯ ಸ್ನಾನದ ಸಂದರ್ಭದಲ್ಲಿ ಆಪರೇಷನ್ 11 ಅಡಿಯಲ್ಲಿ ಬಿಗಿ ಭದ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಮೌನಿ ಅಮಾವಾಸ್ಯೆಯ ಕಾಲ್ತುಳಿತ ಘಟನೆಯ ಹಿನ್ನೆಲೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳನ್ನು ತಡೆಯಲು ಈ ಕ್ರಮವನ್ನು ಕೈಗೊಳ್ಳಲಾಗಿದೆ. ಹೆಚ್ಚುವರಿ ಭದ್ರತಾ ಸಿಬ್ಬಂದಿಯನ್ನ ಈ ಒಂದು ಯೋಜನೆ ಅಥವಾ ಆಪರೇಷನ್ ಅಡಿಯಲ್ಲಿ ನಿಯೋಜನೆ ಮಾಡಲಾಗಿದೆ. ಸುದ್ದಿಯಲ್ಲಿ ಕಂಡುಬಂದಿರುವಂತಹ ಗುನೇರಿಯಾ ಒಳನಾಡಿನ ಮ್ಯಾಂಗ್ರೋವ್ ಯಾವ ರಾಜ್ಯದಲ್ಲಿದೆ? ಉತ್ತರ ಆಪ್ಷನ್ 3, ಗುಜರಾತ್. ಗುಜರಾತ್ ಕಚ್ನ ಗುನೇರಿ ಗ್ರಾಮದಲ್ಲಿರುವಂತಹ ಒಳನಾಡಿನ ಮ್ಯಾಂಗ್ರೋವ್ ಅನ್ನ ಗುಜರಾತ್ ತನ್ನ ಮೊದಲ ಜೀವ ವೈವಿಧ್ಯ ಪರಂಪರೆಯ ತಾಣ ಅಂತ ಘೋಷಣೆ ಮಾಡಿದೆ. ಇದು ಅರಬ್ಬಿ ಸಮುದ್ರದಿಂದ 45 ಕಿಲೋಮೀಟರ್ ಮತ್ತು ಕೋರಿ ಕ್ರೀಕ್ನಿಂದ 4 ಕಿಲೋಮೀಟರ್ ದೂರದಲ್ಲಿದೆ. ಈ ತಾಣವು ಅಪರೂಪದ ಒಳನಾಡಿನ ಮ್ಯಾಂಗ್ರೋವ್ ಅರಣ್ಯವಾಗಿದೆ.
ಮ್ಯಾಂಗ್ರೋವ್ ಬಗ್ಗೆ ನೋಡೋದಾದ್ರೆ, ಮ್ಯಾಂಗ್ರೋವ್ ಎಂಬುದು ಪೋರ್ಚುಗೀಸ್ ಪದವಾಗಿರುವಂತಹ ಮ್ಯಾಂಗ್ಯೂ ಮತ್ತು ಇಂಗ್ಲಿಷ್ ಪದವಾಗಿರುವಂತಹ ಗ್ರೋವ್ನ ಸಂಯೋಜನೆ ಆಗಿದೆ. ಮ್ಯಾಂಗ್ರೋವ್ಗಳು ಪ್ರಪಂಚದ ಉಷ್ಣವಲಯದ ಮತ್ತು ಉಪೋಷ್ಣವಲಯದ ಮಧ್ಯಂತರ ಪ್ರದೇಶಗಳ ಲವಣ ಸಹಿಷ್ಣು ಸಸ್ಯಗಳಾಗಿವೆ. ಲವಣ ಸಹಿಷ್ಣು ಸಸ್ಯಗಳನ್ನು ಹ್ಯಾಲೋಫೈಟ್ಸ್ ಅಂತ ಕರೀತಾರೆ. ಕಡಲ ತೀರದಲ್ಲಿ ಕಠಿಣ ಸ್ಥಿತಿಗಳಲ್ಲಿಯೂ ಬದುಕಬಲ್ಲ, ಲವಣದ ಅಂಶ ಹೆಚ್ಚಿದ್ದರೂ ಕೂಡ ಸಹಿಸಿಕೊಳ್ಳಬಲ್ಲ, ಒಟ್ಟಾಗಿ ದಟ್ಟವಾಗಿ ಬೆಳೆಯುವಂತಹ ವಿಶೇಷ ರೀತಿಯ ಕಾಡುಗಳಿಗೆ ಮ್ಯಾಂಗ್ರೋವ್ ಕಾಡುಗಳು ಅಂತ ಕರೀತಾರೆ. ಈ ಸಸ್ಯಗಳು ಕಂಡುಬರುವಂತಹ ನಿರ್ದಿಷ್ಟ ಪ್ರದೇಶಗಳನ್ನು ಮ್ಯಾಂಗ್ರೋವ್ ಪರಿಸರ ವ್ಯವಸ್ಥೆ ಅಂತ ಕರೆಯಲಾಗುತ್ತದೆ. ಇವು ಹೆಚ್ಚು ಉತ್ಪಾದಕ ಪರಿಸರ ವ್ಯವಸ್ಥೆಗಳಾಗಿದ್ದರೂ ಕೂಡ ಅತ್ಯಂತ ಸೂಕ್ಷ್ಮ ಮತ್ತು ದುರ್ಬಲ ಆಗಿರುತ್ತೆ. ಮ್ಯಾಂಗ್ರೋವ್ ಸಸ್ಯಗಳಲ್ಲದೆ ಈ ಪರಿಸರ ವ್ಯವಸ್ಥೆಯು ಇತರೆ ಸಸ್ಯ ಮತ್ತು ಪ್ರಾಣಿ ಪ್ರಭೇದಗಳು ಕೂಡ ಆಶ್ರಯವನ್ನ ನೀಡುತ್ತೆ. ಇಲ್ಲಿನ ಮರಗಳು ಸಂಕೀರ್ಣ ಬೇರುಗಳನ್ನು ಹೊಂದಿರುತ್ತವೆ. ಹೆಚ್ಚಿನ ತೇವಾಂಶವಿದ್ದು ಲವಣದ ಅಂಶ ಹೆಚ್ಚಿರುವಂತಹ ಮಣ್ಣಿನಲ್ಲಿ ಬದುಕುವಂತಹ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಮ್ಯಾಂಗ್ರೋವ್ ಕಾಡುಗಳು ಬಹುತೇಕ ನೀರಿನಲ್ಲಿ ಮುಳುಗುವುದರಿಂದ ಅವುಗಳ ಆವಾಸ ಸ್ಥಾನದಲ್ಲಿ ಆಮ್ಲಜನಕದ ಅಂಶ ಕಡಿಮೆ ಇರುತ್ತೆ. ಹಾಗಾಗಿ ಹೊರ ಚಾಚಿದ ಬೇರುಗಳಿಂದಲೇ ಬದುಕಲು ಬೇಕಾಗುವಂತಹ ಅನಿಲಗಳನ್ನು ಬೇರುಗಳು ಹೀರಿಕೊಳ್ಳುತ್ತವೆ. ಆ ಅನಿಲಗಳನ್ನು ಬೇರುಗಳಲ್ಲೇ ಹಿಡಿದಿಟ್ಟುಕೊಳ್ಳುವಂತಹ ಈ ಮರಗಳು ಪ್ರವಾಹದ ಸಮಯದಲ್ಲಿ ಮತ್ತೆ ಬಳಸಿಕೊಳ್ಳುತ್ತವೆ. 9ನೇ ಏಷ್ಯನ್ ವಿಂಟರ್ ಗೇಮ್ಸ್ನ ಆತಿಥೇಯ ರಾಷ್ಟ್ರ ಯಾವುದು? ಉತ್ತರ ಆಪ್ಷನ್ 1 ಚೀನಾ. ಮೊದಲ ಬಾರಿಗೆ ಭಾರತವು ರಾಷ್ಟ್ರೀಯ ಕ್ರೀಡಾ ಒಕ್ಕೂಟಗಳ ಯೋಜನೆಯ ಅಡಿಯಲ್ಲಿ ಏಷ್ಯನ್ ವಿಂಟರ್ ಗೇಮ್ಸ್ಗಾಗಿ ತನ್ನ ತಂಡಕ್ಕೆ ಸಂಪೂರ್ಣ ಹಣವನ್ನು ನೀಡ್ತಾ ಇದೆ. 9ನೇ ಏಷ್ಯನ್ ವಿಂಟರ್ಸ್ ಗೇಮ್ ಚೀನಾದ ಹಾರ್ಬಿನ್ನಲ್ಲಿ ಫೆಬ್ರವರಿ 7ರಿಂದ 14ರವರೆಗೆ ನಡೆಯಲಿದೆ. 59 ಕ್ರೀಡಾಪಟುಗಳು ಮತ್ತು 29 ಅಧಿಕಾರಿಗಳು ಸೇರಿದಂತೆ 88 ಸದಸ್ಯರ ಭಾರತೀಯ ತಂಡ ಅಲ್ಲಿಗೆ ಸ್ಪರ್ಧಿಸಲಿದೆ. Alpine skiing, cross country skiing, figure skating, short track speed skating ಮತ್ತು ಸ್ಪೀಡ್ ಸ್ಕೇಟಿಂಗ್ ಲಾಂಗ್ ಟ್ರ್ಯಾಕ್ನಲ್ಲಿ ಕ್ರೀಡಾಪಟುಗಳು ಹಣಕಾಸಿನ ನೆರವನ್ನು ಪಡೀತಾರೆ. ರಾಷ್ಟ್ರೀಯ ಕ್ರೀಡಾ ಒಕ್ಕೂಟಗಳ ಒಂದು ವಿಸ್ತೃತ ರೂಪ ಕೊಡಲಾಗಿದೆ ಇಂಗ್ಲಿಷ್ನಲ್ಲಿ ನ್ಯಾಷನಲ್ ಸ್ಪೋರ್ಟ್ಸ್ ಫೆಡರೇಷನ್. ಯಾವ ದೇಶವು 2025ರ ಅಂಡರ್-19 ಮಹಿಳಾ ಕ್ರಿಕೆಟ್ ವಿಶ್ವಕಪ್ ಅನ್ನು ಗೆದ್ದಿದೆ? ಉತ್ತರ ಆಪ್ಷನ್ 2 ಭಾರತ. ಭಾರತದ ಅಂಡರ್-19 ಮಹಿಳಾ ಕ್ರಿಕೆಟ್ ತಂಡವು ಕೌಲಾಲಂಪುರದಲ್ಲಿ ನಡೆದಿರುವಂತಹ ICC ಅಂಡರ್-19 ಮಹಿಳಾ T20 ವಿಶ್ವಕಪ್ ಫೈನಲ್ನಲ್ಲಿ ದಕ್ಷಿಣ ಆಫ್ರಿಕಾವನ್ನ 9 ವಿಕೆಟ್ಗಳಿಂದ ಸೋಲಿಸಿ ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ. ಪ್ರತಿ 2 ವರ್ಷಗಳಿಗೊಮ್ಮೆ ನಡೆಯುವಂತಹ ಈ ಪಂದ್ಯಾವಳಿಯನ್ನ ಕಳೆದ ಬಾರಿ ಕೂಡ ಭಾರತೀಯರೇ ಗೆದ್ದುಕೊಂಡಿದ್ರು. 2023ರಲ್ಲಿ ನಡೆದಿರುವಂತಹ ಆ ಪಂದ್ಯಾವಳಿಯ ಫೈನಲ್ ಪಂದ್ಯ ದಕ್ಷಿಣ ಆಫ್ರಿಕಾದ ಫಾಸೆಸ್ಟ್ ಗ್ರೂಮ್ ಎಂಬಲ್ಲಿ ನಡೆದಿತ್ತು. ಆ ಪಂದ್ಯದಲ್ಲಿ ಭಾರತ ತಂಡ ಇಂಗ್ಲೆಂಡ್ ವಿರುದ್ಧ ಜಯಗಳಿಸಿ ಪ್ರಶಸ್ತಿಯನ್ನು ಬಾಚಿಕೊಂಡಿತ್ತು. ಈಗ 2025ರಲ್ಲಿ ದಕ್ಷಿಣ ಆಫ್ರಿಕಾವನ್ನು ಸೋಲಿಸುವ ಮೂಲಕ ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ. ಭಾರತೀಯ ಭಾಷಾ ಪುಸ್ತಕ ಯೋಜನೆಯ ಪ್ರಾಥಮಿಕ ಉದ್ದೇಶವೇನು?
ಉತ್ತರ ಆಪ್ಷನ್ 4, ಭಾರತೀಯ ಭಾಷೆಗಳಲ್ಲಿ ಡಿಜಿಟಲ್ ಪಠ್ಯ ಪುಸ್ತಕಗಳನ್ನು ಒದಗಿಸುವುದಾಗಿದೆ. ಕೇಂದ್ರ ಬಜೆಟ್ 2025-26ರಲ್ಲಿ ಭಾರತೀಯ ಭಾಷೆಗಳಲ್ಲಿ ಡಿಜಿಟಲ್ ಪಠ್ಯ ಪುಸ್ತಕಗಳನ್ನು ಒದಗಿಸುವ ಉದ್ದೇಶದಿಂದ ಭಾರತೀಯ ಭಾಷಾ ಪುಸ್ತಕ ಯೋಜನೆಯನ್ನು ಪರಿಚಯಿಸಲಾಗಿದೆ. ಈ ಯೋಜನೆಯು ಶಾಲೆಗಳು ಮತ್ತು ವಿಶ್ವವಿದ್ಯಾನಿಲಯಗಳಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಕಲಿಕೆಯನ್ನು ಸುಲಭಗೊಳಿಸುವಂತಹ ಗುರಿಯನ್ನು ಹೊಂದಿದೆ. ವಿವಿಧ ಭಾಷಾ ಹಿನ್ನೆಲೆಗಳನ್ನು ಬೆಂಬಲಿಸಲು ಈ ಯೋಜನೆಯು ಬಹು ಪ್ರಾದೇಶಿಕ ಭಾಷೆಗಳಲ್ಲಿ ಅಧ್ಯಯನ ಸಾಮಗ್ರಿಗಳನ್ನು ಒದಗಿಸುತ್ತದೆ. ಇದು ಭಾರತದಾದ್ಯಂತ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಸಂಪನ್ಮೂಲಗಳಲ್ಲಿರುವಂತಹ ವ್ಯತ್ಯಾಸವನ್ನು ಕಡಿಮೆ ಮಾಡಲು ಪ್ರಯತ್ನ ಮಾಡುತ್ತೆ. ಇದು ಭಾರತೀಯ ಭಾಷೆಗಳಲ್ಲಿ ಶೈಕ್ಷಣಿಕ ವಿಷಯವನ್ನು ಭಾಷಾಂತರಿಸಲು ಮತ್ತು ಅಭಿವೃದ್ಧಿಪಡಿಸಲು ಗಮನವನ್ನು ಹರಿಸುತ್ತದೆ. ಚಾಲಿ ಎಂಬ ಶೀರ್ಷಿಕೆಯ ಅರಕು ಉತ್ಸವವನ್ನು ಯಾವ ರಾಜ್ಯದಲ್ಲಿ ಆಯೋಜನೆ ಮಾಡಲಾಗುತ್ತೆ? ಉತ್ತರ ಆಪ್ಷನ್ 4, ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶದ ವಿಶಿಷ್ಟವಾದ ಅರಕು ಕಣಿವೆಯಲ್ಲಿ ಚಾಲಿ ಎಂಬ ಹೆಸರಿನ ವಿಶಿಷ್ಟ ಉತ್ಸವವನ್ನು ಆಯೋಜನೆ ಮಾಡಲಾಗಿದೆ. ಪೂರ್ವ ಘಟ್ಟಗಳ ಭಾಗವಾಗಿರುವಂತಹ ಈ ಕಣಿವೆಯು ಸಮುದ್ರ ಮಟ್ಟದಿಂದ 600 ಮೀಟರ್ ಮತ್ತು 900 ಮೀಟರ್ ನಡುವೆ ನೆಲೆಗೊಂಡಿದೆ. ಜೀವ ವೈವಿಧ್ಯತೆಯಿಂದ ಕೂಡಿರುವಂತಹ ಅನಂತಗಿರಿ ಮತ್ತು ಸುಂಕರಿಮೆಟ್ಟ ಮೀಸಲು ಅರಣ್ಯಗಳಿಗೆ ಹೆಸರುವಾಸಿಯಾಗಿರುವಂತಹ ಈ ಪ್ರದೇಶವು ಬಾಕ್ಸೈಟ್ ಗಣಿಗಾರಿಕೆಗೆ ಪ್ರಸಿದ್ಧವಾಗಿದೆ. ಸಾಮಾನ್ಯವಾಗಿ ಆಂಧ್ರದ ಊಟಿ ಎಂದು ಕರೆಯಲ್ಪಡುವಂತಹ ಈ ಕಣಿವೆಯು ವಿವಿಧ ಬುಡಕಟ್ಟು ಜನಾಂಗದವರಿಗೆ, ಅದರಲ್ಲೂ ವಿಶೇಷವಾಗಿ ಅರಕು ಬುಡಕಟ್ಟು ಜನಾಂಗದವರಿಗೆ ನೆಲೆ ಆಗಿದೆ. ಇಲ್ಲಿನ ಪ್ರಮುಖ ಆಕರ್ಷಣೆಯಾಗಿರುವಂತಹ ಅರಕು ಅರೇಬಿಕಾ ಕಾಫಿ 2019ರಲ್ಲಿ ಪ್ರತಿಷ್ಠಿತ GI geographical indication tag ಅನ್ನು ಪಡೆದುಕೊಂಡಿದೆ. ಗಲಿಕೊಂಡ, ರಕ್ತಕೊಂಡ, ಸುಂಕರಿಮೆಟ್ಟ ಮತ್ತು ಚಿಟಮೊಗಂದಿಯಂತಹ ಪರ್ವತಗಳಿಂದ ಆವೃತವಾಗಿರುವಂತಹ ಈ ಕಣಿವೆಯು ಪ್ರಕೃತಿ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿದೆ. ಓಕೆ, ನಿಮಗೆಲ್ಲ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ 2024ರ ಜನವರಿಯಿಂದ 2025ರ ಜನವರಿವರೆಗೆ ಒಟ್ಟು 13 ತಿಂಗಳ ಮಾಸಪತ್ರಿಕೆ ಇರುವಂತಹ ಸೆಟ್ಟನ್ನು 375 50% ಡಿಸ್ಕೌಂಟಲ್ಲಿ ಕೊಡ್ತಾ ಇದ್ದೇವೆ. ಮಾರ್ಕೆಟಲ್ಲಿ ತಗೊಂಡ್ರೆ 750 ರೂಪಾಯಿ ಆಗ್ಬೋದು ನಿಮಗೆ. ನಾವು 50% ಡಿಸ್ಕೌಂಟಲ್ಲಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೇವೆ. ಈ ನಂಬರ್ 9380463196 ಇದು ನಮ್ಮ Smart Study Circle YouTube channel ಅಧಿಕೃತ ನಂಬರ್ ಆಗಿದೆ. ಯಾರೂ ಕೂಡ ಗಾಬರಿ ಆಗುವ ಅಗತ್ಯ ಇಲ್ಲ. ಈ ನಂಬರ್ಗೆ ನೇರವಾಗಿ 375 ಅಂತ ಮೆಸೇಜ್ ಮಾಡಿ ಈ ಸೆಟ್ಟನ್ನು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ. ಧನ್ಯವಾದ.